ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ದಿವಸ ನಾನು ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಕೆಲವೊಂದಷ್ಟು ತತ್ಸಮ ತದ್ಭವಗಳ ಪದಗಳನ್ನು ತಮಗೆ ನಾ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂತಹ ತತ್ಸಮ ತದ್ಭವಗಳು, ತಾವು ಪರೀಕ್ಷೆಯಲ್ಲಿ ಹೆಚ್ಚು ಗಮನ ಕೊಡಬೇಕಾಗಿರ್ತಕ್ಕಂತಹ ತತ್ಸಮ ತದ್ಭವಗಳು ಈ ಒಂದು ಭಾಗದಲ್ಲಿ ಬರ್ತಕ್ಕಂಥವು ತಾವು ದಯವಿಟ್ಟು ಜಾಸ್ತಿ ಗಮನ ಕೊಡಬೇಕು. ಈ ಭಾಗದಲ್ಲಿ ಬರ್ತವಂತನೂ ಕೂಡ ಓದ್ಕೋಬೇಕು, ಆದರೆ ಹೆಚ್ಚು ನೀವು ಮಹತ್ವ ಕೊಡಬೇಕಾಗಿರ್ತಕ್ಕಂಥವು ಈ ಭಾಗದಲ್ಲಿ ಇರ್ತಕ್ಕಂಥವನ್ನ. ಇಲ್ಲಿ ನೋಡಿ, ಭಂಗ, ಹೌದಾ, ಇದು ತತ್ಸಮ ಪದ, ತದ್ಭವ ರೂಪ ಇದ್ರದ್ದು ಬಣ್ಣ ಅಂತ ಆಗ್ತದೆ. ಆಮೇಲೆ ಯಶ, ಜಸ, ವೀರ, ಬೀರ, ಮುಖ, ಮೊಗ, ಆಕಾಶ, ಆಗಸ, ಬೀಜ, ಬಿತ್ತ, ದೃಷ್ಟಿ, ದಿಟ್ಟಿ, ಕ್ಷಣ, ಛನ, ಪಗೆ, ಹಗೆ, ರಾಜ, ರಾಯ, ಅಕ್ಷರ, ಅಕ್ಕರ, ಆಶ್ಚರ್ಯ, ಅಚ್ಚರಿ, ಸಂಸ್ಕೃತ, ಸಕ್ಕದ, ಯೋಗಿ, ಜೋಗಿ, ಯಮ, ಜವ, ಅಮೃತ, ಅಮರ್ದು, ಪರೀಕ್ಷಿಸು, ಪರಿಕಿಸು, ಆಯುಷ್ಯ, ಆಯಸ್ಸು, ಪ್ರಸಾದ, ಹಸಾದ. ಆಮೇಲೆ ಇಲ್ಲಿ ಶಿರ, ಸಿರ, ವೇಷ, ವೇಸ, ಅಡವಿ, ಅಟವಿ, ಆರ್ಯ, ಅಜ್ಜ, ಗ್ರಹ, ಗರ, ಉತ್ಸಾಹ, ಉಕ್ಯವ, ಉದ್ಯೋಗ, ಉಜ್ಜುಗ, ವಸತಿ, ಬಸದಿ, ಸಂಸ್ಥೆ, ಸಂತೆ, ನಿದ್ರಾ, ನಿದ್ದೆ, ವೀಧಿ, ಬೀದಿ, ಪ್ರಯಾಣ, ಪಯಣ, ಆಚಾರ್ಯ, ಆಚಾರಿ, ವಿದ್ಯೆ, ಬಿಜ್ಜೆ, ಲಕ್ಷ್ಮಿ, ಲಕುಮಿ, ಪಂಕ್ತಿ, ಹಂತಿ. ಈ ರೀತಿಯಾಗಿರ್ತಕ್ಕಂಥ ತಮಗೆ ವಾರ್ಷಿಕ ಪರೀಕ್ಷೆಗೆ ಅತಿ ಮುಖ್ಯವಾಗಿರ್ತಕ್ಕಂಥ ತತ್ಸಮ ತದ್ಭವಗಳಿವು. ಆದರೆ ದಯವಿಟ್ಟು ತಾವು ಈ ಒಂದು ಭಾಗದಲ್ಲಿ ಬರ್ತಕ್ಕಂತಹ, ಹೌದಾ, ಈ ಒಂದು ಭಾಗದಲ್ಲಿ ಏನು ಬರ್ತಾವಲ್ಲ ಇವುಗಳನ್ನು ತಾವು ಹೆಚ್ಚು ನೆನ್ಪಿಟ್ಕೋಬೇಕು. ಯಾಕಂತಂದರೆ ಇದರಲ್ಲಿ ಕಡ್ಡಾಯವಾಗಿ ಇಲ್ಲಿ ಬಹು ಮುಖ್ಯವಾಗಿರ್ತಕ್ಕಂತಹ ಇವು ಶಬ್ದಗಳು, ಇವು ತತ್ಸಮ ತದ್ಭವಗಳು. ಇದರಲ್ಲಿ ಇಲ್ಲಿ ನಿಮಗೆ ಜಾಸ್ತಿ ಒಂದು ಕೇಳುವಂಥ ಸಾಧ್ಯತೆ ಐತಿ. ಆದರೆ ಈ ಭಾಗದಲ್ಲಿ ಬರ್ತಕ್ಕಂಥವನ್ನ ದಯವಿಟ್ಟು ತಾವು ಇವನ್ನ ಪ್ರಾಕ್ಟೀಸ್ ಮಾಡಲೇಬೇಕು, ಹೌದಾ. ಈ ರೀತಿ ಶಬ್ದಗಳು ಬಂದರೆ ಇವು ಯಾವ ರೀತಿ ಬರಬೇಕು, ಇವು ತತ್ ತದ್ಭವ ರೂಪ ಯಾವ ರೀತಿ ಆಗ್ತಾವ ಅನ್ನೋದನ್ನು ತಾವು ದಯವಿಟ್ಟು ಇದನ್ನು ಪ್ರಾಕ್ಟೀಸ್ ಮಾಡಲೇಬೇಕು, ಹೌದಾ. ಎಲ್ಲವನ್ನು ಓದ್ಕೋರಿ. ಈ ಓದ್ಕೊಂಡ ನಂತರ ಇವನು ಕೂಡ ಓದ್ರಿ. ಆದರೆ ಅಂದರೆ ಕೇಳಿದರೆ ಬರೆಯುವಂಥ ರೀತಿಯೊಳಗೆ ಇವನ್ನ ಸ್ವಲ್ಪ ನೆನ್ಪಿಟ್ಕೋರಿ. ಆದರೆ ಇವನು ಮಾತ್ರ ಕಡ್ಡಾಯವಾಗಿ ತಾವು ಏನು ಮಾಡಬೇಕು ಅಂದ್ರೆ ಪ್ರಾಕ್ಟೀಸ್ ಮಾಡಲೇಬೇಕು. ಯಾಕಂದರೆ ಕೇಳಿದರೆ ತಮಗೆ ಇದೇ ಒಂದು ಈ ಒಂದು ಲೈನಲ್ಲಿ ಬರ್ತಕ್ಕಂತಹ ಇವನೇ ತತ್ಸಮ ತದ್ಭವಗಳನ್ನು ತಮಗೆ ಕೇಳ್ತಾರೆ. ಕೆಲವೊಂದು ಸಾರಿ ಕೇಳ್ತಿರ್ತೀರಿ, ಸರ್ important ಯಾವ್ರಿ ಏನು ರೀ ಅಂತೇಳಿ, ಅದಕ್ಕೆ ಇಲ್ಲಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಇದೇ ಶಬ್ದಗಳನ್ನು ಇಲ್ಲಿ ಮಾದರಿಯಾಗಿ ತೋರಿಸ್ತಾ ಇದ್ದೀನಿ. ಇದೇ ಶಬ್ದಗಳಲ್ಲಿ ತಮಗೆ ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಬರ್ತಕ್ಕಂತಹ ಒಂದು ಬಹು ನಿರೀಕ್ಷಿತ ತತ್ಸಮ ತದ್ಭವಗಳೆಂದು ನಾನು ಈ ಒಂದು ವಿಡಿಯೋ ಮೂಲಕ ಹೇಳ್ತೀನಿ. ತಾವು ದಯವಿಟ್ಟು ಯಾವುದೇ ಒಂದು ಪರೀಕ್ಷೆ ಇದ್ದರೂ ಕೂಡ ಇಲ್ಲಿ ಬರ್ತಕ್ಕಂಥ ಶಬ್ದಗಳು ಬಹು ಮುಖ್ಯವಾಗಿರ್ತಕ್ಕಂಥ ಶಬ್ದಗಳಾಗಿರೋದ್ರಿಂದ ಇವನ್ನು ತಾವು ದಯವಿಟ್ಟು ನೆನಪಿಟ್ಟುಕೊಳ್ಳಬೇಕು. ಇಲ್ಲಿ ಇನ್ನೊಂದು ಸಾರಿ ತಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇವನ್ನ ಪ್ರತಿ ಸಾರಿ ಕೂಡ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊತ ಹೋದರೆ ತಮಗೆ ಪರೀಕ್ಷೆಯಲ್ಲಿ ಸರಳವಾಗಿ ತಮಗೆ ನೆನಪಾಗುತ್ತವೆ. ಹೌದಾ? ಇನ್ನು ನಾನು ನಂತರ ಕೆ ತಮಗೆ ಬೇಕಾಗ್ತಕ್ಕಂತಹ ಕೆಲವೊಂದಷ್ಟು ವ್ಯಾಕರಣ ಅಂಶಗಳನ್ನು ಮುಂದಿನ ವಿಡಿಯೋದಲ್ಲಿ ತೊಗೊಂಡು ಬರ್ತೀನಿ. ನಮಸ್ಕಾರ.